Banjara ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಅಪ್ಪು ರಾಠೋಡ್ ನೇತೃತ್ವದಲ್ಲಿ ಸಂತ ಸೇವಾಲಾಲ ಮಹಾರಾಜರ ಎರಡುನೂರ ಎಂಬತ್ತಾರನೇ ಜಯಂತ್ಯೋತ್ಸವ ಹಾಗೂ ಸ್ವಾಭಿಮಾನಿ ಬಂಜಾರ ಸಮಾಜ ಜನಜಾಗೃತಿ ಸಮಾವೇಶವು ಇದೇ ತಿಂಗಳು ಏಪ್ರಿಲ್ ಇಪ್ಪತ್ನಾಲ್ಕರಂದು ಅಫಜಲ್ಪುರ ಪಟ್ಟಣದ ಶ್ರೀ ಗುರು ಮಳೇಂದ್ರ ಶಿವಾಚಾರ್ಯ ಕಲ್ಯಾಣ ಮಂಟಪದಲ್ಲಿ ನಡೆಯಲಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯದಲ್ಲಿ ಮಹಾರಾಷ್ಟ್ರ ರಾಜ್ಯದ ಬಂಜಾರ ಕಾಶಿ ಕ್ಷೇತ್ರ ಪೌರಾಗಢ ಶ್ರೀ ಬಾಬು ಸಿಂಗ್ ಮಹಾರಾಜರು ಹಾಗೂ ಖ್ಯಾತ ಕಲಾವಿದ, ಟಿವಿ ವಾಹಿನಿಗಳ ರಿಯಾಲಿಟಿ ಶೋ ಬಿಗ್ ಬಾಸ್ ವಿಜೇತ ಹಾಗೂ ಸರಿಗಮಪ ಸಿಂಗರ್ ಖ್ಯಾತಿಯ ಹನುಮಂತ ಲಮಾಣಿ ಹಾಗೂ ಖ್ಯಾತ ಚಲನಚಿತ್ರ ನಟಿ ಕಲ್ಪನಾ ಪವಾರ್ ಸೇರಿದಂತೆ ಅನೇಕ ರಾಜಕೀಯ ಧುರೀಣರು ಸೇರಿದಂತೆ ನಾಡಿನ ಹೆಸರಾಂತ ಮಠಾಧೀಶರು ಭಾಗಿಯಾಗಲಿದ್ದಾರೆ. ಏಪ್ರಿಲ್ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಗೆ ಶ್ರೀ ಗುರು ಮಳೇಂದ್ರ ಮಠದಿಂದ ಬಸವೇಶ್ವರ ವೃತ್ತದ ಮಾರ್ಗವಾಗಿ ಮಳೇಂದ್ರ ಕಲ್ಯಾಣ ಮಂಟಪದವರೆಗೂ ಕುಂಭಮೇಳ ವಾದ್ಯ ವೈಭವಗಳೊಂದಿಗೆ ಸಂತ ಸೇವಾಲಾಲ ಮಹಾರಾಜರ ಭಾವಚಿತ್ರದ ಭವ್ಯ ಮೆರವಣಿಗೆ ಜರುಗಲಿದೆ. ಸುಡು ಬಿಸಿಲಿನಲ್ಲಿ ನಮ್ಮ ಸಮಾಜದ ಉತ್ಸಾಹಿ ಯುವಕರಿಂದ ಭವ್ಯ ಮೆರವಣಿಗೆ ಹಾಗೂ ಸಮಾಜದ ವಿಶೇಷ ನೃತ್ಯದೊಂದಿಗೆ ನೆರವೇರಲಿದೆ. ಕಾರ್ಯಕ್ರಮಕ್ಕೆ ಎಲ್ಲ ಜಾತಿ ಜನಾಂಗದ ನಾಯಕರು ಹಾಗೂ ಪ್ರಮುಖರು ಭಾಗಿಯಾಗಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಎಂದು ಮನವಿ ಮಾಡಿದರು.
ಗೇರಿ ಮಹಾನ್ಪುರ್, ಅದೇ ರೀತಿಯಾಗಿ ಶ್ರೀ ಪೂಜ್ಯ ಬಳಿರಾಮ್ ಮಹಾರಾಜರು, ಶ್ರೀ ಶಿವಲಾಲ್ ಪುಣ್ಯಾಶ್ರಮ ಗೊಬ್ಬರವಾಡಿ, ಶ್ರೀ ಜೇಮ್ ಸಿಂಗ್ ಮಹಾರಾಜರು, ಶ್ರೀ ಯಲ್ಲಲಿಂಗ್ ಪುಣ್ಯಾಶ್ರಮ ಮೊಗಳನಾಗಾಂವ್, ಅದೇ ರೀತಿಯಾಗಿ ಶ್ರೀ ಕಲಾವತಿ ದೇವಿ, ಶ್ರೀ ಅಂಬಾಭವಾನಿ ಪುಣ್ಯಾಶ್ರಮ ಇವರು, ಅದೇ ರೀತಿಯಾಗಿ ಶ್ರೀ ಮಾತಾ ಸರಸ್ವತಿ ದೇವಿ ಇವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅಫಜಲ್ಪುರ್ ತಾಲೂಕಿನ ಶಾಸಕರಾದ ಸನ್ಮಾನ್ಯ ಶ್ರೀ ಎಂ I Patil G ಅವರು, ಈ ಕಾರ್ಯಕ್ರಮದ ಒಂದು ವಿಶೇಷ ಆಹ್ವಾನಿತರಾಗಿ ಆಳಂದ ಮತಕ್ಷೇತ್ರದ ಶಾಸಕರು ಆಳಂದ ಮತಕ್ಷೇತ್ರದ ಶಾಸಕರು ಹಾಗೂ ಉಪಾಧ್ಯಕ್ಷರು, ರಾಜ್ಯ ಯೋಜನಾ ಆಯೋಗದ ಉಪಾಧ್ಯಕ್ಷರಾದ ಬಿ ಆರ್ ಪಾಟೀಲ್ ಜಿ ಅವರು, ಅದೇ ರೀತಿಯಾಗಿ ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀ ಮಾಲಿಕೆ ಗುತ್ತೇದಾರ್ಜಿಯವರು, ಸನ್ಮಾನ್ಯ ಶ್ರೀ ರೇವನಾಯಕ್ ಬೆಳಂಗಿಜಿಯವರು, ಡಾಕ್ಟರ್ ಉಮೇಶ್ ಜಿ ಜಾಧವ್ ಜಿ ಅವರು ಈ ಕಾರ್ಯಕ್ರಮದ ಘನ ಉಪಸ್ಥಿತಿಯನ್ನು ವಹಿಸಿಕೊಳ್ಳಲಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ನಿತಿನ್ ವಿ ಗುತ್ತೇದಾರ್ಜಿಯವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಲಿದ್ದಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಜ್ಯೋತಿಯನ್ನು ಶ್ರೀ ರಾಜ್ಕುಮಾರ್ ಎಂ ಪವಾನ್, ಆರ್ ಎಂ ಸಿ ಖ್ಯಾತ ಉದ್ದಿಮೆದಾರರು ಕಲಬುರಗಿ ಇವರು ಈ ಕಾರ್ಯಕ್ರಮವನ್ನು ಕಾರ್ಯಕ್ರಮದಲ್ಲಿ ಜ್ಯೋತಿಯನ್ನು ಬೆಳಗಿಸಿದ್ದಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಧ್ವಜಾರೋಹಣವನ್ನು ಶ್ರೀ ಅರ್ಜುನ್ ರಾಠೋಡ್, ವಿಜ್ಞಾನಿಗಳು, ಡಿ ಆರ್ ಡಿ ಒ ಬೆಂಗಳೂರು ಇವರು ಈ ಒಂದು ಧ್ವಜಾರೋಹಣವನ್ನು ನೆರವೇರಿಸಲಿದ್ದಾರೆ. ಅದೇ ರೀತಿಯಾಗಿ ಶ್ರೀ ಜಗದಂಬಾದೇವಿ ಫೋಟೋ ಪೂಜೆಯನ್ನು ಶ್ರೀ ಕೆಂಸಿಂಗ್ ಎಚ್ ರಾಠೋಡ್, ಆ, ಆ, ನಿವೃತ್ತ ಆ, ಆ, ಅಧಿಕಾರಿಗಳು ಇವರು ಕೂಡ ಒಂದು ಜಗದಂಬಾದೇವಿ ಫೋಟೋ ಪೂಜೆಯನ್ನು ನೆರವೇರಿಸಲಿದ್ದಾರೆ. ಅದೇ ರೀತಿಯಾಗಿ ಸಂತ ಶ್ರೀ ಶಿವಲಾಲ್ ಮಹಾರಾಜರ ಆ, ಫೋಟೋ ಪೂಜೆಯನ್ನು ಶ್ರೀ ಭರತ್ ಎನ್ ಚವ್ಹಾಣ್, ಆ, ನಿವೃತ್ತ ಡಿ ಎಫ್ ಬೆಂಗಳೂರು ಇವರು ಕೂಡ ಈ ಒಂದು ಸಂತ ಶ್ರೀ ಶಿವಲಾಲ್ ಮಹಾರಾಜರ ಆ, ಫೋಟೋ ಪೂಜೆಯನ್ನು ನೆರವೇರಿಸಲಿದ್ದಾರೆ. ಅದೇ ರೀತಿಯಾಗಿ ಡಾಕ್ಟರ್ ರಾಮ್ ರಾಮ್ ರಾವ್ ಮಹಾರಾಜರ ಒಂದು ಫೋಟೋ ಚಿತ್ರಕ್ಕೆ ಪೂಜೆಯನ್ನು ಶ್ರೀ ಶ್ರೀ ಪ್ರಕಾಶ್ ಬಾಳು ಚವ್ಹಾಣ್, ಅಧ್ಯಕ್ಷರು, ರಾಷ್ಟ್ರೀಯ ಬಂಜಾರ ಪರಿಷತ್ ವಿಜಯಪುರ ಇವರು ಈ ಒಂದು ಆ, ರಾಮರಾವ್ ಮಹಾರಾಜರ ಭಾವಚಿತ್ರದ ಆ, ಪ- ಪೂಜೆಯನ್ನು ನೆರವೇರಿಸಲಿದ್ದಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಆ, ಮುಖ್ಯ ಅತಿಥಿಗಳಾಗಿ ಎಲ್ಲ ಸರ್ವ ಸಮಾಜದ ಆ, ಆ, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ತಾಲೂಕಿನ ಸಮಸ್ತ ಸಮಾಜದ ಎಲ್ಲ ಬಂಧುಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ ಭಾಗವಹಿಸುತ್ತಿದ್ದಾರೆ. ಅದೇ ರೀತಿಯಾಗಿ ಅಫಜಲ್ಪುರ ತಾಲೂಕಿನ ಎಲ್ಲ ಆ, ಸರ್ವ ಆ, ಕ- ಇಲಾಖೆಯ ಅಧಿಕಾರಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ಆದ್ದರಿಂದ ಈ ಒಂದು ಅಫಜಲ್ಪುರ ಈ ಒಂದು ಕಾರ್ಯಕ್ರಮವು ಆ, ಅಫಜಲ್ಪುರ ತಾಲೂಕಿನಲ್ಲಿ ಒಂದು ಐತಿಹಾಸಿಕ ಕಾರ್ಯಕ್ರಮವಾಗುತ್ತಿರುವುದರಿಂದ ಆ, ನಾಡಿನ ಸಮಸ್ತ ಬಾಂಧವರು ಈ ಒಂದು ಆ, ಸಮಾವೇಶಕ್ಕೆ ತಾವೆಲ್ಲರೂ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಒಂದು ಸಮಾವೇಶವನ್ನು ಯಶಸ್ವಿಗೊಳಿಸಬೇಕೆಂದು ನಾಡಿನ ಸಮಸ್ತ ಬಾಂಧವರಲ್ಲಿ ನಾನು ಕಳಕಳಿಯಿಂದ ವಿನಂತಿ.
ಸಹ ನಮ್ಮ ಮಾಧ್ಯಮ ಮಿತ್ರರಲ್ಲಿ ಬಂದಂಥ ಎಲ್ಲ ತಮ್ಮನ್ನು ಹಾರ್ದಿಕ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಈ ಬಂಜಾರ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಸಮಾಜದ ಯಾವತ್ತು ರಾತ್ರಿ ಹಗಲು ಏನದಪ್ಪ ಸೇವೆ ಮಾಡುತ್ತಾ ಬಂದಂಥ ಅಪ್ಪು ರಾಠೋಡ್ ಅವರ ನೇತೃತ್ವದಲ್ಲಿ ನಮ್ಮ ಈ ಅಫ್ಜಲ್ಪುರದಲ್ಲಿ, ಅಫ್ಜಲ್ಪುರ ತಾಲೂಕಿನಲ್ಲಿ ಬಂಜಾರ ರಕ್ಷಣಾ ವೇದಿಕೆ ವತಿಯಿಂದ ನಾವು ಹಮ್ಮಿಕೊಂಡಿರುವುದು ಸಂತ ಸೇವಾಲಾಲ ಮಹಾರಾಜರ ಜಯಂತ್ಯೋತ್ಸವ ಹಾಗೂ ನಮ್ಮ ಸಮಾಜದ ಸ್ವಾಭಿಮಾನಿ ಬಂಜಾರ ಸಮಾಜದ ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಈ ಸ ಸಮಾವೇಶಕ್ಕೆ ತಮ್ಮ ಮಾಧ್ಯಮದವರು ಬಹಳ ಅವಶ್ಯಕತೆ ಇದ್ದು, ತಮ್ಮಲ್ಲಿ ತಾವು ಯಾವಾಗಲೂ ಹಿಂದನೂ ನಮಗೆ ಏನದಪ್ಪ ಸಹಕರಿಸಿದ್ದೀರಿ, ಮುಂದೂ ಸಹಕರಿಸ್ತೀರಿ ಅನ್ನುವ ಭಾವನೆ ನಮ್ಮಲ್ಲಿ ಇಟ್ಟುಕೊಂಡು ತಾವು.
ಮತ್ತು ಈ ತಾಲೂಕಿನ ಎಲ್ಲ ಸಮಾಜದವರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಯಾವುದೇ ಸಮಾಜ ಅನ್ನದೇ ಎಲ್ಲ ಸಮಾಜದವರು, ಎಲ್ಲ ನಮ್ಮ ಧರ್ಮಗುರುಗಳಿಗೆ ಏನದಪ್ಪ ಅಂದ್ರೆ ನಾವು ಈ ಸಭೆಯಲ್ಲಿ ಏನದಪ್ಪ ಅಂದ್ರೆ ಗಣನೆಗೆ ತಗೊಂಡಿದ್ದೀವಿ. ಎಲ್ಲ ಸಮಾಜದವರು ನಾಳೆ ಬರುವಂತ ಇಪ್ಪತ್ನಾಲ್ಕನೇ ತಾರೀಕಿಗೆ ಏನದಪ್ಪ ಅಂದ್ರ ಮಳೇಂದ್ರ ಶಿವಾಚಾರ್ಯರ ಆ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ್ದೇವೆ. ಆ ಕಾರ್ಯಕ್ರಮಕ್ಕೆ ಯಾವುದೇ ಭೇದಿಲ್ಲದೆ ಯುವಕರು ಮತ್ತು ಹಿರಿಯರು, ಮುಖಂಡರು, ಎಲ್ಲಾ ಸಮಾಜದ ಮುಖಂಡರು, ರಾಜಕೀಯ ವ್ಯಕ್ತಿಗಳು ಮತ್ತು ಎಲ್ಲ ನಮ್ಮ ತಾಂಡಗಳಿಂದ ನಾಯಕ್, ಕಾರ್ಭಾರಿ, ಡಾವ್ ಸಾಣ ಮತ್ತು ಇತರೆ ಸಮಾಜದವರು, ಎಲ್ಲ ಹಿರಿಯ ಮುಖಂಡರು, ಗೌಡ್ರು, ಕುಲಕರ್ಣಿ ಯಾರೇ ಇದ್ದರು ಯಾ ಅವರು ಯಾವುದೇ ಭೇದ ಇಲ್ಲದೆ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕಾಗಿ ನಾನು ಎಲ್ಲರ ಪಾದಚರಣಕ್ಕೆ ಹಣಿ ಬಡಿದು ಇವತ್ತಿನ ದಿವಸ ನಾನು ತಾವೆಲ್ಲರೂ ನನ್ನನ್ನು ಎರಡು ಮಾತು ಆಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ.